ಬೆಂಗಳೂರಿನ ನಾಗರಭಾವಿಯಲ್ಲಿರುವ ಪ್ರತಿಷ್ಠಿತ ಕಾಲೇಜಾದ ಕೆಎಲ್ಇ ಸ್ವತಂತ್ರ ಪದವಿ ಪೂರ್ವ ಕಾಲೇಜಿನಲ್ಲಿ ಇಂದು ಎರಡು ದಿನಗಳ ಕಾಲ ಅಂತರ್ ಕಾಲೇಜು ಮಟ್ಟದ ವಿಜ್ಞಾನ ವಸ್ತು ಪ್ರದರ್ಶನ ಹಾಗೂ ವಾಣಿಜ್ಯ ಮತ್ತು ಸಾಂಸ್ಕೃತಿಕ ಹಬ್ಬವನ್ನು ಹಮ್ಮಿಕೊಳ್ಳಲಾಗಿತ್ತು. ಈ ಕಾರ್ಯಕ್ರಮಕ್ಕೆ ಮುಖ್ಯ ಅತಿಥಿಗಳಾಗಿ ಬೆಂಗಳೂರು ದಕ್ಷಿಣ ಜಿಲ್ಲೆಯ ಪದವಿ ಪೂರ್ವ ಶಿಕ್ಷಣ ಇಲಾಖೆಯ ಉಪನಿರ್ದೇಶಕರಾದ ಡಾಕ್ಟರ್ ಮನೋಜ್ ಕುಮಾರ್ ಕೊಳ್ಳ ಅವರು ಪಾಲ್ಗೊಂಡು ಕಾರ್ಯಕ್ರಮ ಉದ್ಘಾಟನೆ ಮಾಡಿದರು. ಕಾರ್ಯಕ್ರಮದ ಅಧ್ಯಕ್ಷತೆಯನ್ನ ಕೆಎಲ್ಇ ಸಂಸ್ಥೆ ಬೆಳಗಾವಿಯ ಆಡಳಿತ ಮಂಡಳಿಯ ಸದಸ್ಯರಾದ ಗೌರವಾನ್ವಿತ ಶ್ರೀ ಮಹಾಂತೇಶ್ ಎಂ ಕವಟಗಿ ಮಠ್ ವಹಿಸಿದರು. ಕಾರ್ಯಕ್ರಮಕ್ಕೆ ಅತಿಥಿಗಳಾಗಿ ಕೆಎಲ್ಇ ಕಾನೂನು ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಮಲ್ಲಿಕಾರ್ಜುನಯ್ಯ, ಕಾಲೇಜಿನ ಪ್ರಾಂಶುಪಾಲರಾದ ಶ್ರೀ ಸಾಯಿ ಕರುಣಾಕರ್ ರೆಡ್ಡಿ ಅವರು ವಹಿಸಿದರು. ಅವರು ಕೂಡ ಕಾರ್ಯಕ್ರಮದಲ್ಲಿ ಭಾಗವಹಿಸಿದರು. ದೀಪ ಬೆಳಗಿಸಿ ಮಾತನಾಡಿದ ಮನೋಜ್ ಕುಮಾರ್ ಕೊಳ್ಳ ಅವರು, ಎರಡು ದಿನಗಳ ಕಾಲ ನಡೆಯುವ ಈ ಬೃಹತ್ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡು ಇಂದಿನ ಕಾರ್ಯಕ್ರಮದಲ್ಲಿ ಮೊದಲ ದಿನ ವಿಜ್ಞಾನ ವಿಭಾಗದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಜೀವಶಾಸ್ತ್ರ ಹಾಗೂ ಗಣಕ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹತ್ತು ಹಲವು ರೀತಿಯ ವಿಭಿನ್ನ ವಸ್ತು ಪ್ರದರ್ಶನವನ್ನ ಏರ್ಪಡಿಸಿರುವುದು ಶ್ಲಾಘನೀಯ. ಇಂತಹ ಕಾರ್ಯಕ್ರಮಗಳ ಮೂಲಕ ಮಕ್ಕಳ ಶೈಕ್ಷಣಿಕ ವಿಕಸನ ಬೆಳವಣಿಗೆ ಪೂರಕವಾಗುತ್ತೆ. ನಮ್ಮ ಇಲಾಖೆ ಹಾಗೂ ಸರ್ಕಾರ ಮುಂದಿನ ದಿನಗಳಲ್ಲಿ ಸಹಾಯ ಸಹಕಾರ ನೀಡಲಾಗುವುದು ಎಂದು ಹೇಳಿ ಮಕ್ಕಳಿಗೆ ಶುಭಾಶಯ ತಿಳಿಸಿದರು.
ಕೆ ಎಲ್ ಇ ಸಂಸ್ಥೆ ಹೆಸರು ಕೇಳಿದರೆ ವಿಶೇಷವಾಗಿ ಈ ನಾರ್ತ್ ಕರ್ನಾಟಕದಲ್ಲಿ ಇರ್ತಕ್ಕಂಥ ಆ, ವಿದ್ಯಾರ್ಥಿ ಸಮೂಹಕ್ಕೆ, ಅಲ್ಲಿನ ಒಂದು ಈ ಏನು ವಿದ್ಯಾವಂತರಿದ್ದಾರೆ ಅವರಿಗೆ ಕೆ ಎಲ್ ಇ ಸಂಸ್ಥೆ ತುಂಬ ಹತ್ತಿರದಂಥ ಒಂದು ಆ, ಸಂಬಂಧ ಇರುತ್ತೆ. ಯಾಕಂದರೆ ಸಪ್ತ ಋಷಿಗಳ ಒಂದು ಪ್ರಯತ್ನದಿಂದಾಗಿ ಇವತ್ತು ಕೆ ಎಲ್ ಇ ಸಂಸ್ಥೆ ಇಡೀ ಉತ್ತರ ಕರ್ನಾಟಕದಲ್ಲಿ ಅಷ್ಟೇ ಅಲ್ಲದೆ ಬೇರೆ ಬೇರೆ ರಾಜ್ಯಗಳಲ್ಲೂ ಕೂಡ ಬಹಳ ತನ್ನದಾದಂಥ ಒಂದು ವ್ಯಾಪ್ತಿಯನ್ನು ಪಡೆದುಕೊಂಡು ಎಜುಕೇಷನ್ ಫೀಲ್ಡಲ್ಲಿ ಬಹಳ ಹೆಸರುವಾಸಿಯಾಗಿದೆ. ಬೇರೆ ದೇಶದಲ್ಲಿ ಕೂಡ ಕೆ ಎಲ್ ಇ ಸಂಸ್ಥೆಯ ಕೆಲವು ಈಗಾಗಲೇ ಏನಪ್ಪ ಅಂದರೆ ಅಂಗಸಂಸ್ಥೆಗಳು ಅಲ್ಲಿ ತಮ್ಮ ಕಾರ್ಯವ್ಯಾಪ್ತಿ ಪ್ರಾರಂಭಿಸಿವೆ. ಅಂಥ ಒಂದು ದೊಡ್ಡ ವಿದ್ಯಾಸಂಸ್ಥೆಯ ಈ ಒಂದು ಪಿ ಯು ಕಾಲೇಜಲ್ಲಿ ವಿದ್ಯಾ ವಿಸ್ತಾರ ಕಾರ್ಯಕ್ರಮ ಇವತ್ತು ಹಮ್ಮಿಕೊಳ್ತಾ ಇದ್ದಾರೆ. ಈ ಒಂದು ಉದ್ಘಾಟನೆ ಕಾರ್ಯಕ್ರಮಕ್ಕೆ ಆಗಮಿಸಿದಂಥ ಈ ಒಂದು ಸಂಸ್ಥೆಯ ಮತ್ತು ಈ ಬೆಂಗಳೂರಿನ ವಿದ್ಯಾಸಂಸ್ಥೆಗಳ ಮುಖ್ಯಸ್ಥರಾದಂಥ ಮತ್ತು ಕೆ ಎಲ್ ಇ ಸಂಸ್ಥೆಯ ಡೈರೆಕ್ಟರ್ ಆದಂಥ ಶ್ರೀ ಮಹಾಂತೇಶ್ ಕೆ ಕವಲ್ಗಿಮಠ ಸಾಹೇಬ್ರೆ, ಡಾಕ್ಟರ್ ಜೆ ಎಂ ಮಲ್ಲಿಕಾರ್ಜುನಯ್ಯ ಪ್ರಿನ್ಸಿಪಲ್ರು, ಲಾ ಕಾಲೇಜ್ ಮಲ್ಲಿಕಾರ್ಜುನವರೇ, ಈ ಕಾಲೇಜಿನ ಪ್ರಾಚಾರ್ಯರಂಥ ಕರುಣಾಕರ್ ರೆಡ್ಡಿಯವರೇ ಮತ್ತು ಇಲ್ಲಿ ನಡೆದಂಥ ಎಲ್ಲ ಈ ಕೆ ಎಲ್ ಇ ಪಿ ಯು ಕಾಲೇಜಿನ ಅಧ್ಯಾಪಕ ಪ್ರಾಧ್ಯಾಪಕ ವರ್ಗದವರೇ, ಸಿಬ್ಬಂದಿ ವರ್ಗದವರೇ, ಮುಖ್ಯವಾಗಿ ಈ ಒಂದು ಕಾರ್ಯಕ್ರಮದ ಕೇಂದ್ರ ಬಿಂದುಗಳಂಥ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ತಮಗೆ ಈ ಒಂದು ವಿದ್ಯಾವಿಸ್ತಾರ ಟೂ ಕೆ ಟೂ ಫೋರ್ ಈ ಒಂದು ಸಂದರ್ಭದಲ್ಲಿ ನಾನು ತುಂಬ ಬಹಳ ಹೃತ್ಪೂರ್ವಕವಾಗಿ ನಾನು ಅಭಿನಂದನೆ ಸಲ್ಲಿಸ್ತೇನೆ. ಬಹಳ ಒಂದು ಒಳ್ಳೆಯ ಸಂಖ್ಯೆಯಲ್ಲಿ ತಾವು ಇವತ್ತು ಈ ಒಂದು ಹಬ್ಬ, ಕೆ ಎಲ್ ಇ ಹಬ್ಬನೇ ಅನ್ಬೋದು ನಾವು, ವಿದ್ಯಾವಿಸ್ತಾರ ಹಬ್ಬ, ಅದನ್ನು ಆಚರಣೆ ಮಾಡಲಿಕ್ಕೆ ಎರಡು ದಿವಸಗಳ ಬಹಳ ಉತ್ತಮವಾದಂಥ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ರಿ. ಆ, ನಮ್ಮ ಮಹಾಂತೇಶ್ ಕವಲ್ಗಿಮಠ ಸಾರ್ ಹೇಳ್ತಾ ಇದ್ರು, ಇದು ಪ್ರತಿ ವರ್ಷ ಇದು ನಡೀತಕ್ಕಂಥ ಒಂದು ಇವೆಂಟು. ಬಹುಶಃ ಪಿ ಯು ಮಟ್ಟದಲ್ಲಿ ಇಷ್ಟು ವಿಸ್ತಾರವಾದಂಥ ವಿದ್ಯಾವಿಸ್ತಾರ ಕಾರ್ಯಕ್ರಮ ಎಲ್ಲೂ ನಡೆದಿಲ್ಲ. ಯಾಕೆಂದರೆ ಎಲ್ಲರೂ ಪಿ ಯು ಮಟ್ಟದಲ್ಲಿ ಭಾಳ ಅಂದರೆ ವೆರಿ ವೆರಿ ಇಂಪಾರ್ಟೆಂಟ್ ಸ್ಟೇಜ್ ಅಂತೇಳಿ ತಿಳ್ಕೊಂಡು ಎಲ್ಲರೂ ಏನಪ್ಪ ಅಂದರೆ ತಮ್ಮ ಇದರಲ್ಲಿ ಸ್ಟಡೀಸಲ್ಲಿ ಮಗ್ನರಾಗಿರ್ತಾರೆ. ಬಟ್ ಇಷ್ಟು ಎಲ್ಯಾಬೋರೇಟ್ ಆಗಿ ಭಾಳ ಬ್ಯೂಟಿಫುಲ್ ಆದಂಥ ಏನಪ್ಪ ಅಂದರೆ ಒಂದು ಡಿಸೈನ್ ಮಾಡಿ ತಾವು ಇದೊಂದು ಹಬ್ಬವನ್ನು ಆಚರಿಸ್ತಾ ಇದ್ದೀರಿ. ನಿಜವಾಗ್ಲೂ ಏನಪ್ಪ ಅಂದರೆ ಇದು ಶ್ಲಾಘನೀಯ ಆ್ಯಂಡ್ ಅನುಕರಣೀಯ ಕೂಡ. ಬೇರೆ ಬೇರೆ ನಾನು ಬಹಳಷ್ಟು ಕಡೆ ಹೋಗ್ತಾ ಇದ್ದೀನಿ. ನಿನ್ನೆ yesterday we had a competition, district level com cultural competition in Christ College. I think some some college students have participated in that competitions also. More than thousand five hundred students are participated all across Bangalore city. ಅಲ್ಲೇನಪ್ಪ ಅಂದರೆ ಬೇರೆ ಬೇರೆ ನಮ್ಮ ರೆಗ್ಯುಲರ್ ಕಾಂಪಿಟೇಷನ್ಸ್ ನಡೀತಾ ಇರ್ತವೆ. ಆ ಕಾಂಪಿಟೇಷನ್ಸ್ ಜೊತೆಗೆ ಇಂಥ ಕಾಲೇಜ್ನಲ್ಲಿ ಏನಪ್ಪ ಅಂದರೆ ವಿಶೇಷವಾಗಿ ಈ ವಿಜ್ಞಾನ ವಿಭಾಗದಲ್ಲಿ ನಡೀತಕ್ಕಂಥ ಎಕ್ಸಿಬಿಷನ್ಸ್ ಇರ್ಬೋದು ಅಥವಾ ಕಾಮರ್ಸ್ ವಿಭಾಗದಲ್ಲಿ ನಡೀತಕ್ಕಂಥ ಕೆಲವು ವಿಶೇಷವಾದಂಥ ನಿಮ್ಮ ಕಾಂಪಿಟೇಷನ್ಸ್ ಇದೆ. ಮುಖ್ಯವಾಗಿ ಏನಪ್ಪ ಅಂದರೆ ವಿದ್ಯಾರ್ಥಿಗಳಲ್ಲಿರ್ತಕ್ಕಂಥ ನಿಮ್ಮ ಪ್ರತಿಭೆ ಏನಿದೆ ಅದನ್ನು ಅನಾವರಣಗೊಳಿಸಲಿಕ್ಕೆ ಏನು ನೀವು ವೇದಿಕೆಯನ್ನು ರೂಪಿಸ್ಕೊಡ್ತೀರಿ. ನಿಜವಾಗ್ಲೂ ಇದು ತುಂಬ ಶ್ಲಾಘನೀಯ ವಿಚಾರ. ಆ, ವಿಶೇಷವಾಗಿ ಪ್ರಾಡಕ್ಟ್ ಲಾಂಚ್, ಮಾನ್ಯ ಕವತ್ಗಿಮಠ್ ಸರ್ ಹೇಳ್ತಾ ಇದ್ರು, ಪ್ರಾಡಕ್ಟ್ ಲಾಂಚ್ ಅಂತಕ್ಕಂಥ ಕಾರ್ಯಕ್ರಮ, ಆ, ಇದು ಒಂದು ಮಕ್ಕಳಲ್ಲಿರ್ತಕ್ಕಂಥ ಏನು ಪ್ರಾಡಕ್ಟ್, ತಮ್ಮದೇ ಆದಂಥ ಒಂದು ಪ್ರಾಡಕ್ಟ್ ಏನಪ್ಪ ಅಂದರೆ ಹೊರಗೆ ಹೊಮ್ಮಲಿಕ್ಕೆ ಮತ್ತು ವಿಶೇಷವಾಗಿ ಮಾರ್ಕೆಟಿಂಗ್ ಸ್ಟ್ರಾಟಜಿ ಬಗ್ಗೆ ನಿಮಗೆ ವಿಶೇಷವಾದಂಥ ಒಂದು ಆ, ತರಬೇತಿಯನ್ನು ಇಲ್ಲಿ ಕೊಡ್ತಾ ಇದ್ದಾರೆ ಅಂತಕ್ಕಂಥದ್ದು ನಾನು ತಿಳ್ಕೊಂಡ್ಪಟ್ಟೆ. ಭಾಳ ಖುಷಿ ಆಗ್ತಾ ಇದೆ. ಯಾಕಂದರೆ ಈ ಸ್ಟೇಜಲ್ಲಿ, ಪ್ಲಸ್ ಟು ಸ್ಟೇಜಲ್ಲಿ ಮಕ್ಕಳಲ್ಲಿ ಭಾಳ ಒಂದು ಕ್ರಿಯೇಟಿವಿಟಿ ಇರುತ್ತೆ ಅವರಲ್ಲಿ. ಅದನ್ನೇನಪ್ಪ ಅಂದರೆ ಬಹುಶಃ ಅವರಿಗೆ ವೇದಿಕೆ ಸಿಕ್ಕಿರಲ್ಲ ಬೇರೆ ಬೇರೆ ಕಡೆ. ಆದರೆ ಕೆ ಎಲ್ ಇ ಪಿ ಯು ಕಾಲೇಜ್ನಲ್ಲಿ ಇಂಥ ಒಂದು ವೇದಿಕೆಯನ್ನು ಮಾಡಿಕೊಟ್ಟು ಅದು ಕಾಂಪಿಟೇಷನ್ ಮುಖಾಂತರ ಅವರಿಗೆ ಪ್ರೋತ್ಸಾಹವನ್ನು ಕೊಡ್ತಾ ಇದ್ರಿ. Really, it's a big big thing. I really appreciate the efforts of the college, the principal and the staff of this college. Then we have different cultural competitions also, especially you know mono acting competitions are there, instrumental musical competitions are there, sketch competitions are there, rangoli, painting. So ಮಕ್ಕಳಲ್ಲಿರ್ತಕ್ಕಂಥ ಎಲ್ಲ ಒಂದು ಆ, ಪ್ರತಿಭೆನ ಅನಾವರಣ ಮಾಡಲಿಕ್ಕೆ, ಅವ್ರನ್ನ ಹೊರ ಹಾಕಲಿಕ್ಕೆ ಏನಪ್ಪ ಅಂದರೆ ತಾವು ಏನು ವೇದಿಕೆ ಕೊಟ್ಟಿದ್ರಿ. ನಿಜವಾಗಿ ಇದು ಒಂದು ಒಳ್ಳೆಯ ಕೆಲಸ.
ಅಧ್ಯಕ್ಷತೆ ವಹಿಸಿ ಮಾತನಾಡಿದ ಮಹಾಂತೇಶ್ ಕವಟಗಿ ಮಠ್ ಮಾತನಾಡಿ, ಇಂದಿನ ಕಾರ್ಯಕ್ರಮ ಬಹಳ ವಿಶೇಷ ಹಾಗೂ ವೈವಿಧ್ಯಮಯ ಎಂದು ಹೇಳಿದ ಅವರು, ಕೆಎಲ್ಇ ಸೊಸೈಟಿ ನೂರ ಎಂಟು ವರ್ಷ ಪೂರೈಸಿ ಮುನ್ನೂರಕ್ಕೂ ಹೆಚ್ಚು ನಾನಾ ವಿಭಾಗದಲ್ಲಿ ಶಿಕ್ಷಣ ಕೇಂದ್ರಗಳನ್ನು ತೆರೆದು ಲಕ್ಷಾಂತರ ಮಕ್ಕಳಿಗೆ ವಿದ್ಯಾರ್ಜನೆ ಮಾಡುತ್ತಿದೆ. ಇಂದು ಇಲ್ಲಿ ಪಾಲ್ಗೊಂಡಿರುವ ಎಲ್ಲಾ ವಿದ್ಯಾರ್ಥಿಗಳಿಗೆ ಅಭಿನಂದನೆಗಳು ಹಾಗೂ ನೀವೆಲ್ಲ ವಿಶ್ವ ಮೆಚ್ಚುವಂತಹ ಕೆಲಸ ಮಾಡಬೇಕು. ಕೋವಿಡ್ ನಂತರ ಆರೋಗ್ಯ ಕ್ಷೇತ್ರ ಹಾಗೂ ವಾಣಿಜ್ಯ ಕ್ಷೇತ್ರದಲ್ಲಿ ಹಲವು ವಿಪುಲ ಅವಕಾಶ ಇದ್ದು, ಅವುಗಳನ್ನು ನೀವು ಸದುಪಯೋಗ ಮಾಡಿಕೊಳ್ಳಿ ಎಂದು ಹೇಳಿದರು. ಎರಡು ದಿನಗಳ ಕಾಲ ನಡೆಯುವ ಈ ಬೃಹತ್ ಕಾರ್ಯಕ್ರಮದಲ್ಲಿ ಬೆಂಗಳೂರಿನ ಪ್ರತಿಷ್ಠಿತ ಶಾಲಾ ಕಾಲೇಜಿನ ವಿದ್ಯಾರ್ಥಿಗಳು ಪಾಲ್ಗೊಂಡು, ಇಂದಿನ ಕಾರ್ಯಕ್ರಮದಲ್ಲಿ ಮೊದಲ ದಿನ ವಿಜ್ಞಾನ ವಿಭಾಗದ ಭೌತಶಾಸ್ತ್ರ, ರಸಾಯನಶಾಸ್ತ್ರ, ಗಣಿತಶಾಸ್ತ್ರ, ಜೀವಶಾಸ್ತ್ರ ಹಾಗೂ ಗಣಕ ವಿಜ್ಞಾನಕ್ಕೆ ಸಂಬಂಧಿಸಿದಂತೆ ಹತ್ತು ಹಲವು ರೀತಿಯ ವಿಭಿನ್ನ ವಸ್ತು ಪ್ರದರ್ಶನ ಹಾಗೂ ವಾಣಿಜ್ಯ ವಿಭಾಗಕ್ಕೆ ಸಂಬಂಧಿಸಿದಂತೆ ಚರ್ಚಾ ಸ್ಪರ್ಧೆ, ರಸಪ್ರಶ್ನೆ, ಪ್ರಾಡಕ್ಟ್ ಲಾಂಚ್, ಪ್ರಬಂಧ ರಚನೆ, ಮಾಡೆಲ್ ಪ್ರೆಸೆಂಟೇಷನ್ ರೀತಿಯ ಆಕರ್ಷಕ ಕಾರ್ಯಕ್ರಮವನ್ನು ಏರ್ಪಡಿಸಲಾಗಿತ್ತು.
ಸುಮಾರು ಎರಡ್ನೂರು ಶಾಲೆಗಳಿಂದ ಬಂದಿರತಕ್ಕಂಥ ಎಲ್ಲ ಆತ್ಮೀಯ ವಿದ್ಯಾರ್ಥಿ ವಿದ್ಯಾರ್ಥಿನಿಯರೇ, ನಿಮ್ಮೆಲ್ಲರಿಗೂ ಕೆಎಲ್ಇ ಪರವಾಗಿ ತುಂಬು ಹೃದಯದ ಸ್ವಾಗತವನ್ನು ಕೋರ್ತಾ ಇದ್ದೀನಿ. ಜ್ಞಾನದ ಬಲದಿಂದ ಅಜ್ಞಾನದ ಕೇಡ ನೋಡಯ್ಯ, ಜ್ಯೋತಿಯ ಬಲದಿಂದ ತಮಂದದ ಕೇಡ ನೋಡಯ್ಯ. ಇಪ್ಪತ್ತೊಂದನೇ ಶತಮಾನ ಭಾರತೀಯರ ಶತಮಾನ ಅಂತೇಳಿ ಎ ಪಿ ಜೆ ಅಬ್ದುಲ್ ಕಲಾಂ ಹೇಳಿದ್ದಾರೆ. ಬದಲಾವಣೆಯ ಸಂದರ್ಭದಲ್ಲಿರ್ತಕ್ಕಂಥ ಯುವ ಜನಾಂಗಕ್ಕೆ ಒಂದು ಮಾರ್ಗದರ್ಶನವನ್ನು ಮಾಡಬೇಕು, ಅವರಲ್ಲಿ ಅಡಗಿರ್ತಕ್ಕಂಥ ಪ್ರತಿಭೆಗಳಿಗೆ ಒಂದು ಪ್ಲಾಟ್ಫಾರ್ಮ್ ಅನ್ನು ಒದಗಿಸಬೇಕು ಅಂತಕ್ಕಂಥ ಹಿನ್ನೆಲೆಯಲ್ಲಿ ಈ ಒಂದು ವಿಸ್ತಾರ ಟೂ ಕೆ ಟೂ ಫೋರ್ ಅನ್ನು ಆಯೋಜನೆ ಮಾಡಲಾಗಿದೆ. ಜನ್ಮತಃ ನಾವು ಬಡವರಾಗಿ ಹುಟ್ಟಿರ್ಬೋದು, ಜನ್ಮತಃ ನಮ್ಮ ತಾಯಿ ತಂದೆ ಕೂಲಿಯನ್ನು ಮಾಡ್ತಾ ಇರ್ಬೋದು, ಆದರೆ ನಿರಂತರ ಸಾಧನೆ ಮತ್ತು ಪರಿಶ್ರಮ ನಮ್ಮನ್ನ ಬಹಳ ಎತ್ತರಕ್ಕೆ ಒಯ್ಯಲಿಕ್ಕೆ ಸಾಧ್ಯ ಇದೆ. ನಾನು ಬಹಳ ಸರ್ತಿ ಇದನ್ನ ವಿಷಯವನ್ನ ಅನೇಕ ಸಂದರ್ಭಗಳಲ್ಲಿ ನಾನು ಹೇಳಿದ್ದೀನಿ. Superintendent of Police was the chief guest of the function. Then when I was discussing with him, sir, the poor students comes to our institution, their parents background ನಾವು ನೋಡಿದರೆ ಬಹಳಷ್ಟು ಜನ ಅವರು ತಾಯಿ ತಂದೆ ಆಟೋ ಡ್ರೈವರ್ ಆಗಿರ್ತಾರೆ ಅಥವಾ ಟ್ರಕ್ ಡ್ರೈವರ್ ಆಗಿರ್ತಾರೆ, ಬಿ ಬಿ ಎಂ ಪಿಯಲ್ಲಿ ಕೆಲಸ ಮಾಡ್ತಾ ಇರ್ತಾರೆ ಅಥವಾ ಕಾಯಿಪಲ್ಯ ಮಾರ್ತಾ ಇರ್ತಾರೆ ಅವ್ರ ತಾಯಿ ಅಂತ ಹೇಳಿದಾಗ ಅವರು ಒಂದು ಮಾತನ್ನು ಹೇಳಿದರು, ಮಹಾಂತೇಶ್ ಅವರೇ, ನನ್ನ ತಂದೆಯೂ ಸಹಿತ ಒಬ್ಬ ಟ್ರಕ್ ಡ್ರೈವರ್ ಆಗಿ ಇದ್ದವರು, ನಾನು ಪರಿಶ್ರಮ ಮಾಡಿ ನಾನು I P S ಆಗಿದ್ದೀನಿ ಅಂತಕ್ಕಂಥ ಮಾತನ್ನ ಭೀಮಾಶಂಕರ್ ಗುಳೇದ್ I P S ಅವರು ಹೇಳಿದಂಥ ಮಾತನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಎ ಪಿ ಜೆ ಅಬ್ದುಲ್ ಕಲಾಂ ಹುಟ್ಟಿದ್ದು ರಾಮೇಶ್ವರ ಹತ್ರ ಇರ್ತಕ್ಕಂಥ ಅತ್ಯಂತ ಸಣ್ಣ ಗ್ರಾಮದಲ್ಲಿ. ಅವ್ರ ತಂದೆ ಅತ್ಯಂತ ಸ್ವಲ್ಪ ಕೃಷಿ ಭೂಮಿಯಲ್ಲಿ ಕೃಷಿಯನ್ನು ಮಾಡ್ತಾ ಇದ್ರು. ಕಲಾಂ ಅವರು ಸಹಿತ ಎಂಟನೇ ಎತ್ತೆಯಲ್ಲಿದ್ದಾಗ ರಾಮೇಶ್ವರಕ್ಕೆ ಬರ್ತಕ್ಕಂಥ ಟ್ರೈನ್ನಿಂದ ಬರ್ತಕ್ಕಂಥ ದಿನಪತ್ರಿಕೆಗಳನ್ನ ಮನೆ ಮನೆಗೆ ಹಾಕ್ತಕ್ಕಂಥ ಕೆಲಸವನ್ನ ಮಾಡಿದವರು ಎ ಪಿ ಜೆ ಅಬ್ದುಲ್ ಕಲಾಂ ಅವರು. ಇಂಥ ಒಬ್ಬ ಸಾಮಾನ್ಯ ಬಾಲಕ ಈ ದೇಶದ ರಾಷ್ಟ್ರಪತಿ ಆಗಿದ್ದು, ಸ್ಪೇಸ್ ಸೈಂಟಿಸ್ಟ್ ಆಗಿದ್ದು ಅವರ ನಿರಂತರ ಪರಿಶ್ರಮ ಮತ್ತು ಸಾಧನೆಯಿಂದ ಅಂತಕ್ಕಂಥ ಮಾತನ್ನ ಈ ವೇದಿಕೆ ಮುಖಾಂತರ ಹೇಳ್ತಾ, ನಾನು ಇಲ್ಲಿ ಕುಂತಿರ್ತಕ್ಕಂಥ ಅನೇಕರಲ್ಲಿ ಸಹಿತ ಎ ಪಿ ಜೆ ಅಬ್ದುಲ್ ಕಲಾಂರನ್ನ ನಾವು ಕಾಣ್ತೀವಿ.
ಅದಕ್ಕಾಗಿ ನಾನು ಎಲ್ಲಿ ಹುಟ್ಟಿದ್ದೀನಿ, ನಮ್ಮ ತಾಯಿ ತಂದೆ ಏನು ಮಾಡ್ತಾರೆ ಅನ್ನೋದಕ್ಕಿಂತಲೂ ನಾನು ಏನು ಮಾಡಬಲ್ಲೆ ಅಂತಕ್ಕಂಥ ಪ್ರಶ್ನೆಯನ್ನು ನಾವು ಹಾಕೊಂಡಾಗ ಸ್ಕೈ is the limit. ನಿಮ್ಗೆ ಅವಕಾಶಗಳಿವೆ, ಸಂಸ್ಥೆಗಳಿವೆ, ಮಾರ್ಗದರ್ಶನ ಮಾಡ್ತಕ್ಕಂಥ ಗುರುಗಳಿದ್ದಾರೆ. ಆದರೆ ನಿಮ್ಮಲ್ಲಿರ್ತಕ್ಕಂಥ ಛಲ ಮತ್ತು ಪರಿಶ್ರಮ ಸಾಧನೆಯ ಉತ್ತುಂಗಕ್ಕೆ ನಿಮ್ಮನ್ನು ಒಯ್ಯಲಿಕ್ಕೆ ಸಾಧ್ಯ ಇದೆ ಅಂತಕ್ಕಂಥ ಮಾತನ್ನೇ ಈ ಸಂದರ್ಭದಲ್ಲಿ ಹೇಳ್ತಾ, ಕೆಎಲ್ಇ ಸಂಸ್ಥೆ ಇವತ್ತು ಮೊನ್ನೆ ದಿನ ಒಂದು ನೂರ ಎಂಟು ವರ್ಷಗಳನ್ನ ಪೂರೈಸಿ, we have completed hundred and eight years. K L E ಸಂಸ್ಥೆಗೆ ಇವತ್ತು ಒಂದೂರ ಎಂಟು ವರ್ಷ, ಮೂರ್ನೂರ ಹನ್ನೊಂದು ಶಿಕ್ಷಣ ಸಂಸ್ಥೆಗಳನ್ನ ಹೊಂದಿ ಒಂದು ಲಕ್ಷ ನಲವತ್ತೈದು ಸಾವಿರ ವಿದ್ಯಾರ್ಥಿಗಳಿಗೆ ನಾವು ಶಿಕ್ಷಣವನ್ನು ಕೊಡ್ತಾ ಇದ್ದೀವಿ. We have got a separate health in health university, K L E Institution for Health Sciences, Kaher. We have got a technological university in Hubli, and we have got different institutions from Mumbai to Bangalore and even to Delhi and outside also. ಇಂಥ ಅವಕಾಶಗಳನ್ನ ತಾವು ಉಪಯೋಗಿಸಬೇಕು. ತಮ್ಮೆಲ್ಲರಿಗೂ ಶುಭವಾಗಲಿ ಅಂತಕ್ಕಂಥ ಮಾತನ್ನು ಹೇಳಿ, ಮೊನ್ನೆ ಮೊನ್ನೆ ನೊಬೆಲ್ ಪ್ರಶಸ್ತಿಗೆ ಅನೇಕರು ಭಾ ಭಾಜನರಾಗಿದ್ದಾರೆ. ವಿಶೇಷವಾಗಿ ಈ ವರ್ಷ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್, ಭೌತಶಾಸ್ತ್ರದಲ್ಲಿ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ನಲ್ಲಿ ಸಾಧನೆ ಮಾಡಿದಂಥವ್ರಿಗೆ ಇವತ್ತು ನೊಬೆಲ್ ಪಾರಿತೋಷಕ ಸಿಕ್ಕಿದೆ. ಎಕನಾಮಿಕ್ಸ್ ಅಲ್ಲಿ ಸಾಧನೆ ಮಾಡಿದವರಿಗೆ ಸಹಿತ ನೊಬೆಲ್ ಪಾರಿತೋಷಕ ಸಿಕ್ಕಿದೆ. ಅಂತ ನೊಬೆಲ್ ಪ್ರಶಸ್ತಿ ವಿಜೇತರಾಗ್ತಕ್ಕಂಥ ವಿದ್ಯಾರ್ಥಿಗಳು ಇಲ್ಲಿಂದ ಹೊರಹೊಮ್ಮಲಿ ಅಂತಕ್ಕಂಥ ಮಾತನ್ನು ಹೇಳಿ ತಮಗೆ ಶುಭಾಶಯಗಳನ್ನು ಕೋರಿ ನನ್ನ ಮಾತು ಮುಗಿಸ್ತೀನಿ. ನಮಸ್ಕಾರ.